ಓಂ ಗಂ ಗಣಪತೇ ನಮಃ. ಸಮಸ್ತ ಈ ಸಂಜೆ ವಾಹಿನಿ ವೀಕ್ಷಕರಿಗೆ ನಾನು ನಿಮ್ಮ AcharyaBalasubrahmanyam ಮಾಡುವ ಅನಂತ ಅನಂತ ನಮಸ್ಕಾರಗಳು. ವೀಕ್ಷಕರೇ, ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇದು ಒಂದು ವಿಶೇಷವಾದಂತಹ ಮಾಸ, ಹಬ್ಬಗಳ ಸರಮಾಲೆಯನ್ನು ನೋಡುವಂತಹ ಮಾಸ ಅಂತ ಹೇಳ್ಬೋದು. ಯಾವ ರೀತಿಯಿಂದ ಒಂದು ಪಂಚಾಂಗ ಶ್ರವಣದ ಮುಖಾಂತರ ನೋಡೋಣ. ಶ್ರೀ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯಣ, ವರ್ಷ ಋತು, ಶ್ರವಣ ಮಾಸ, ಶುಕ್ಲ ಹಾಗೂ ಕೃಷ್ಣ ಪಕ್ಷಗಳ ಒಂದು ವಿಶೇಷ ನೋಟ. ಜೊತೆಗೆ ಹಬ್ಬಗಳಲ್ಲಿ ನಾಗರ ಪಂಚಮಿ. ನೋಡಿ, ಏನಂದರೆ ನೀವು ಸಾಕಷ್ಟು ದೇವರುಗಳಲ್ಲಿ ನಾಗರಾಜನ, ನಾಗದೇವತೆಗಳನ್ನು ನೀವು ನೋಡ್ಬೋದು. ಪರಮೇಶ್ವರನಲ್ಲಿ ನೋಡ್ಬೋದು, ಜೊತೆಗೆ ವೆಂಕಟರಮಣನಲ್ಲಿ ನೋಡ್ಬೋದು, ಅಥವಾ ನಾಗಶಯನದಲ್ಲಿ ನೋಡ್ಬೋದು, ಅಥವಾ ನೀವು ಯಾವ ಒಂದು ಹೆಣ್ಣು ದೇವರು ನೋಡ್ಬೋದು, ಸುಬ್ರಹ್ಮಣ್ಯನಲ್ಲಿ ನೋಡ್ಬೋದು, ವಿನಾಯಕನ, ಎಲ್ಲ ಒಂದು ದೇವರುಗಳಲ್ಲಿ ನಾವು ಆ ನಾಗನ ಸ್ವರೂಪವನ್ನು ನೋಡ್ತಾ ಇರ್ತೀವಿ. ಇದನ್ನ ಅಬ್ಸರ್ವ್ ಮಾಡಬೇಕು. ಅದಕ್ಕೆ ನಾಗನಿಗೂ ಮತ್ತು ಮಾನವರಿಗೂ ಸಾಕಷ್ಟು ಆದಂತಹ ಅವಿನಾಭಾವವಾದಂಥ ನಂಟಿದೆ. ಆ ಕಾರಣದಿಂದ ಈ ಒಂದು ನಾಗರ ಪಂಚಮಿಯಂದು ಆ ನಾಗರಾಜನ ಒಂದು ಸ್ಮರಣೆ ಮಾಡಿದ್ರೆ ತುಂಬ ಒಳ್ಳೆಯದು. ಇನ್ನು ವರಲಕ್ಷ್ಮಿ ಹಬ್ಬ ಎಲ್ಲರಿಗೂ ಬೇಕಾಗುವಂಥದ್ದು. ಅಂದರೆ ಪ್ರಮುಖವಾಗಿ ಈಗ ನಾವು ಆಯುಷು, ಆರೋಗ್ಯ, ಸಂಪತ್ತು, ಸಂತೋಷವನ್ನು ಆ ಮಹಾತಾಯಿಯ ಮುಖಾಂತರ ತೆಗೆದುಕೊಳ್ಳುವಂಥದ್ದು. ಆ ಕಾರಣದಿಂದ ಸದಾ ನಾವು ಆ ಮಹಾಲಕ್ಷ್ಮಿಯನ್ನು ಪೂಜೆ ಮಾಡುವಂಥದ್ದು ಪ್ರತೀತಿಯಾಗಿದೆ. ಅದರಲ್ಲೂ ಈ ಶ್ರಾವಣ ಮಾಸದಲ್ಲಿ ಬರುವಂತಹ ವರಮಹಾಲಕ್ಷ್ಮಿಯ ಹಬ್ಬವನ್ನು ಮಾಡುವಂಥ ಪ್ರತೀತಿ ಇದ್ದವರೆಲ್ಲರೂ ಖಂಡಿತ ಮಾಡಿ ಆ ತಾಯಿಯ ಕೃಪೆಗೆ ಪಾತ್ರರಾಗಿ. ನಂತರ ಶನಿ ಪ್ರದೋಷ ಬರುತ್ತೆ, ರಾಘವೇಂದ್ರ ಸ್ವಾಮಿಗಳ ಒಂದು ಆರಾಧನೆಯನ್ನು ಸಹ ಬರುತ್ತೆ. ಗುರುಗಳ ಅನುಗ್ರಹ ಅತಿ ಮುಖ್ಯ. ಗುರುಮುಖೇನ ದೈವ ದರ್ಶನಂ ಅಂತ ಹೇಳ್ತೀವಿ. ಅಂದರೆ ಗುರುವಿನ ಒಂದು ಅನುಗ್ರಹದಿಂದ ದೈವರನ್ನು ಸಹ ನಾವು ಕಾಣುವಂತಹ ಒಂದು ವಿಶೇಷವಾದಂತಹ ಶಕ್ತಿಯನ್ನು ಅನುಭವಿಸ್ಬೋದು ಅಂತ ಒಂದು ಅನಾದಿ ಕಾಲದಿಂದಲೂ ಸಹ ಬಂದಿರುವಂಥದ್ದು. ಈ ರೀತಿ ಹಬ್ಬಗಳು ಸಹ ನಮ್ಮಲ್ಲಿ ಇದೆ. ಇನ್ನು ರಾಶಿ ಗೋಚಾರ ಫಲ ಅಂದಿದ ತಕ್ಷಣ ನಾವು ಮೇಷರಾಶಿಯಿಂದ ಮೀನರಾಶಿಯವರೆಗೆ ಯಾವ ಯಾವ ರಾಶಿಯವರು ಯಾವ ಯಾವ ರೀತಿಯಾದಂತಹ ಸುಖ, ದುಃಖ, ಕಷ್ಟ, ನಷ್ಟಗಳನ್ನು ಅನುಭವಿಸ್ತಾರೆ ಅನ್ನೋದನ್ನ ನಾವು ನೋಡೋಣ. ಸಿಂಹರಾಶಿಯಲ್ಲಿ ಜನನವಾಗಿರೋರಿಗೆ ಈ ಮಾಸ ಯಾವ ರೀತಿಯಾದಂತಹ ಶುಭ ಫಲಗಳನ್ನು ಕೊಡುತ್ತೆ, ಅಶುಭ ಫಲಗಳನ್ನು ಕೊಡುತ್ತೆ ಅನ್ನೋದನ್ನ ನೋಡೋಣ.
ಮೊದಲಿಗೆ ರಾಶ್ಯಾಧಿಪತಿಯಾದಂತಹ ರವಿಯು ವ್ಯಯಸ್ಥಾನದಲ್ಲಿ ಸಂಚಾರ ಮಾಡುವಷ್ಟು ದಿನಗಳಲ್ಲೂ ಸ್ವಲ್ಪ ಆರೋಗ್ಯದ ವಿಚಾರದಲ್ಲಿ ಏರಿಳಿತವನ್ನು ಕಾಣುವಂಥದ್ದು, ಮಾನಸಿಕ ವಿಚಾರದಲ್ಲೂ ಸಹ ಏರಿಳಿತವನ್ನು ಕಾಣುವಂಥ ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ಇದ್ರ ಬಗ್ಗೆ ನೀವು ಆರೋಗ್ಯದ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿದ್ರೆ ಒಳ್ಳೆಯದು. ಅಂದರೆ ಹೆಚ್ಚು ಊಟ ಸೇವನೆ ಮಾಡುವಂಥದ್ದು, ಗ್ಯಾಸ್ಟ್ರೈಟಿಸ್ ಮಾಡ್ಕೊಳ್ಳುವಂಥದ್ದು, ಬೆನ್ನು ಹುರಿಗೆ ಸಂಬಂಧಪಟ್ಟಂಥ ನೋವುಗಳು ಮಾಡ್ಕೊಳ್ಳುವಂಥದ್ದು ಬೇಡ. ಇನ್ನು ಅದನ್ನು ಹೊರತುಪಡಿಸಿ ಸ್ವಕ್ಷೇತ್ರಕ್ಕೆ ರಾಶ್ಯಾಧಿಪತಿಯಾದಂತಹ ರವಿಯು ಸಂಚಾರ ಮಾಡಲಿಕ್ಕೆ ಪ್ರಯತ್ನ ಮಾಡಿದಾಗ ಅದ್ಭುತವಾದಂತಹ ಮಾಸವನ್ನು ಖಂಡಿತ ಕಾಣ್ಬೋದು. ಕೆಲಸ ಕಾರ್ಯಗಳಲ್ಲಿ ಉತ್ತರೋತ್ತರ ಅಭಿವೃದ್ಧಿ, ಹಣಕಾಸಿನ ವಿಚಾರದಲ್ಲಿ ಸುಧಾರಣೆ ಕಾಣುವಂಥದ್ದು, ಮಾನಸಿಕ ವಿಚಾರದಲ್ಲಿ ಸಂತೋಷಕರವಾದಂಥ ವಾತಾವರಣ ಉದ್ಭವ ಆಗುವಂಥದ್ದು, ಈ ರೀತಿಯಾದಂಥ ಉತ್ತರೋತ್ತರ ಅಭಿವೃದ್ಧಿಯನ್ನು ಕಾಣುವಂಥದ್ದು ಸಾಮಾನ್ಯವಾಗಿ ಸ್ವಕ್ಷೇತ್ರದಲ್ಲಿ ರವಿ ಸಂಚಾರ ಮಾಡಬೇಕಾದ್ರೆ. ಜೊತೆಗೆ ಬುಧ ವಕ್ರಿಯಾಗಿರ್ತಾನೆ, ಶುಕ್ರನು ಸಹ ಸ್ಥಿತನಾಗಿರ್ತಾನೆ. ಹೆಣ್ಣು ಮಕ್ಕಳಿಂದ ಅತಿ ಹೆಚ್ಚಿನ ಲಾಭವನ್ನು ಗಳಿಸುವಂಥದ್ದು, ಯಾರೆಲ್ಲ ಸಾಫ್ಟ್ವೇರ್ ಫೀಲ್ಡಲ್ಲಿ ಇರ್ತೀರೋ ಅಂಥವ್ರಿಗೆ ಉತ್ತರೋತ್ತರ ಅಭಿವೃದ್ಧಿಯನ್ನು ಕಾಣುವಂಥದ್ದು. ಜೊತೆಗೆ ಈ ಲಘು ಕೆಲಸಗಳು ಮಾಡ್ತಾ ಇರ್ತಾರೆ, ಅಂದರೆ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಅಂತ ಏನು ಹೇಳ್ತೀವಿ ಅಂಥವ್ರಿಗೊಂದು ಅದ್ಭುತವಾದಂತಹ ಮಾಸವನ್ನು ಖಂಡಿತ ಕಾಣ್ಬೋದು. ಅದೇ ರೀತಿ ಉತ್ತರೋತ್ತರ ಅಭಿವೃದ್ಧಿನೂ ಸಹ ಈ ಮಾಸ ನೀವು ಮಧ್ಯದ ನಂತರ ನೀವು ಕಾಣ್ಬೋದು. ಸರಿ, ಹೀಗಿದ್ದಾಗ ಯಾವ ರೀತಿಯಾದಂತಹ ಫಲವಿರುತ್ತೆ ಅಂದರೆ 75% ನೀವು ಶುಭ ಫಲಗಳನ್ನು ಖಂಡಿತ ಕಾಣ್ಬೋದು. ಜೊತೆಗೆ ಮಾಡಬೇಕಾಗಿರುವಂತಹ ಪರಿಹಾರ ನಾರಸಿಂಹನ ಒಂದು ಸ್ಮರಣೆ ಅಥವಾ ನಾರಾಯಣನ ಒಂದು ಸ್ಮರಣೆ ಮಾಡ್ತಾ ಬಂದರೆ ತುಂಬ ಒಳ್ಳೆಯದಾಗುತ್ತೆ. ಎಲ್ಲರಿಗೂ ಈ ಮಾಸ ಅದ್ಭುತವಾದಂತಹ ಮಾಸವಾಗಲಿ. ಎಲ್ಲರ ಆರೋಗ್ಯ, ಆಯುಷ್ಯು, ಸಂಪತ್ತು, ಸಂತೋಷ, ಆನಂದವನ್ನು ಆ ಪರಮಾತ್ಮ ಕರುಣಿಸಲಿ ಅಂತ ಹೇಳ್ತಾ ಈ ಒಂದು ಮಾಸ ಭವಿಷ್ಯ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.